ನಮಸ್ಕಾರ. ತುಂಬಾ ಜನ ಕೇಳ್ತಾರೆ, ಡಾಕ್ಟರ್ ನಾನು ತುಂಬಾ ಕಾಮಾಗಿರ್ತೀನಲ್ಲ, ಟೆನ್ಷನ್ನೇ ಮಾಡ್ಕೊಳ್ಳೋದು, ನನ್ಗೆ ಯಾಕೆ ಬಿ ಪಿ ಬಂತು ಅಂತ ಕೇಳ್ತಾರೆ. ಬಿ ಪಿ ಬರೋದು ಟೆನ್ಷನ್ ಇಂದ ಅಲ್ಲ, ಅದೊಂಥರ ಮೂಢನಂಬಿಕೆ. ಟೆನ್ಷನ್ ಇದ್ದವ್ರು ಮಾತ್ರ ಬಿ ಪಿ ಬರೋದು, ಕೋಪ ಮಾಡಿದವ್ರು ಮಾತ್ರ ಬಿ ಪಿ ಬರೋದು ಅಂಥದ್ದೇನಿಲ್ಲ. ನೀವು ಬಿ ಪಿ ಬಂದ್ರೆ ನೀವು ರೆಗ್ಯುಲರ್ ಚೆಕಪ್ ಮಾಡಬೇಕು. ಯಾಕಪ್ಪ ತುಂಬಾ ಜನ ಬಿ ಪಿ ಬರುತ್ತೆ? ಒಂದ್ ವಯಸ್ಸಾದ್ಮೇಲೆ ತುಂಬಾ ಜನ ವೆಯ್ಟ್ ಹಾಕೊಳ್ತಾರೆ, ತುಂಬಾ ಜನ ಆ, ತಿನ್ನೋ ರೀತಿ ಆ, ತುಂಬಾ ಕೆಟ್ಟದಾಗಿರುತ್ತೆ, ಅವರು ತುಂಬಾ ಉಪ್ಪು ಹಾಕೊಳ್ತಾರೆ, ಹೌದು ನಿದ್ದೆ ಸರಿಗೆ ಮಾಡಲ್ಲ, ಅವ್ರು ನಿದ್ದೆ ಕೆಟ್ಟಿರ್ತಾರೆ, ಆಮೇಲೆ ತುಂಬಾ ಈ ಪದಾರ್ಥಗಳು ಬೇರೆ, ತುಂಬಾ ಸಾಲ್ಟ್ ಇದೆಯಲ್ಲ ಅದನ್ನ ತಗೊಳ್ತಾರೆ. ಏನಪ್ಪ ಮಾಡೋದು ಬಿ ಪಿ ಇದ್ರೆ? ನಿಜವಾಗ್ಲೂ ಬಿ ಪಿ ತುಂಬಾ ಈಸಿ ಕಂಟ್ರೋಲ್ ಮಾಡೋದು. ಏನಪ್ಪ ಮಾಡ್ಬೇಕು ಅಂದ್ರೆ ಕರೆಕ್ಟ್ ಟೈಮ್ ಮೆಡಿಸಿನ್ ತಗೋಬೇಕು, ಟೈಮ್ ಟೈಮ್ ಮೆಡಿಸಿನ್ ತಗೋಬೇಕು. ಆಮೇಲೆ ನೀವು ಒಂದ್ ಸ್ವಲ್ಪ ಉಪ್ಪು ಕಮ್ಮಿ ಮಾಡ್ಬೇಕು, ಉಪ್ಪು ನಿಲ್ಲಿಸಬಾರ್ದು, ಉಪ್ಪು ಕಮ್ಮಿ ಮಾಡ್ಬೇಕು. ಆಮೇಲೆ ನೀವು ನಿದ್ದೆ ಕೆಡಬಾರ್ದು, ಕರೆಕ್ಟ್ ಟೈಮ್ ನಿದ್ದೆ ಮಾಡ್ಬೇಕು. ತುಂಬಾ ಮುಖ್ಯವಾದ ಅಂದ್ರೆ ರೆಗ್ಯುಲರ್ ಎಕ್ಸರ್ಸೈಸ್ ಮಾಡ್ಬೇಕು, ವೆಯ್ಟ್ ಕಮ್ಮಿ ಮಾಡ್ಬೇಕು. ಆಮೇಲೆ ನಿಮ್ ಡಾಕ್ಟರ್ ಹತ್ರ ಬಿ ಪಿ ಚೆಕ್ ಮಾಡ್ಬೇಕು. ಯಾವಾಗ್ಲೂ ನಿಮ್ ಟೆನ್ಷನ್ ಆದ್ರೆ ದಯವಿಟ್ಟು ಬಿ ಪಿ ಚೆಕ್ ಮಾಡಕ್ ಹೋಗ್ಬೇಡಿ, ಬಿ ಪಿ ಜಾಸ್ತಿ ಇರುತ್ತೆ, ಅದನ್ನ ನೋಡಿ ಇನ್ನೂ ಜಾಸ್ತಿ ಬಿ ಪಿ ಆಗುತ್ತೆ. ನೀವೇನ್ ಮಾಡ್ಬೇಕು ಅಂದ್ರೆ ರೆಗ್ಯುಲರ್ ಫಾಲೋ ಅಪ್ ಮಾಡ್ಬೇಕು. ಬಿ ಪಿ ಕಾಯಿಲೆ ಅಂತೂ ತುಂಬಾ ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು. ಬಟ್ ಕಂಟ್ರೋಲ್ ಮಾಡಿದ್ರೆ ಬಿ ಪಿ ಇಂದ ನಿಮ್ಗೆ ಹಾರ್ಟ್ ತೊಂದರೆ ಆಗ್ಬೋದು, ಕಿಡ್ನಿಗೆ ತೊಂದರೆ ಆಗ್ಬೋದು, ಸ್ಟ್ರೋಕ್ ಆಗ್ಬೋದು. ಯಾಕೆ ಬೇಕಾ ಇದೆಲ್ಲ? ಬೇಕಿಲ್ಲ ತಾನೆ. ಸುಮ್ ಫಾಲೋ ಅಪ್ ಮಾಡಿ, ರೆಗ್ಯುಲರ್ ಟ್ರೀಟ್ಮೆಂಟ್ ತಗೊಳ್ಳಿ, ಡಯಟ್ ಫಾಲೋ ಮಾಡಿ, ನಿಮ್ ಬಿ ಪಿ ಕಂಟ್ರೋಲ್ ಬರುತ್ತೆ.